ಹಾಂ, ಏನು ರೆಡಿ ಆಗ್ತಾ ಇದೆ ಇವಾಗ?
ಇದು liver, mutton liver.
Okay.
So ಹಚ್ಚ ಹಸಿರು ಆವಾಗಲೇ. ಇದು ಮಟನ್ ಚಾಪ್ಸು.
ಓಕೆ.
ನೋಡಿ, ಮಟನ್ ಚಾಪ್ಸ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ.
ಹಾಂ,
ಯಾವ ಥರ?
ರಜನಿಕಾಂತ್ ಅವರು 97ವರೆಗೂ ನಮ್ಮ ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ರು. ಅವ್ರ ಆರೋಗ್ಯ ಯಾವಾಗ ಕೆಡ್ತು ಆವಾಗಿಂದ ಸ್ವಲ್ಪ ಎಲ್ಲ ಅವರು ಫುಡ್ಡಲ್ಲಿ ಡಯಟ್ ಮಾಡ್ತಾಯಿದ್ದಾರೆ.
ಓಕೆ, ಅವರು ಬೆಂಗಳೂರಿಗೆ ಬಂದಾಗೆಲ್ಲ?
ಈ ಬಂದಾಗೆಲ್ಲ ನಂಗೆ ಫೋನ್ ಮಾಡೋರು, ಐಟಮ್ ತಂದು ಕೊಡ್ತಾಯಿದ್ದೆ.
ಓಕೆ.
ಚಿಕನಲ್ಲಿ ಒಂದು 8 ಐಟಮ್ ಮಾಡ್ತೀವಿ, ಮಟನಲ್ಲಿ ಒಂದು 10 ಐಟಮ್ ಮಾಡ್ತೀವಿ, ಬಿರಿಯಾನಿಗಳಾಗತ್ತೆ ಎಲ್ಲ.
ಸರ್, ಎಷ್ಟು ಇನ್ವೆಸ್ಟ್ ಮಾಡಿದ್ರಿ?
ನೋಡಿ ಮೇಡಮ್, ಇದು ಟೋಟಲ್ ಇಂಟೀರಿಯರ್ ಎಲ್ಲ ಸೇರಿ ಹೋಟ್ಲಿಗೆ 42 ಲ್ಯಾಕ್ಸ್ ಆಯ್ತು ಮೇಡಮ್.
ಓ ಮೈ ಗಾಡ್.
42. ಇದು ಬರೀ ಖಾಲಿ ಮೈದಾನ ಆಗಿತ್ತು. ನಾನು ಏನು ಹೇಳಿದ್ದು, ಒಂದು ಇವತ್ತು ಸವಿರುಚಿ ಅಂತ ಒಂದು ಅಡುಗೆ ಕಾರ್ಯಕ್ರಮಕ್ಕೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ದಾರೆ. ಅಲ್ಲಿ ಅಡುಗೆ ಮಾಡಿ ಈ ಹೋಟ್ಲು ಮಾಡ್ತಾ ಇದ್ದಂಗೆ ಬೆಳ್ಳುಳ್ಳಿ ಕಬಾಬ್ ಕ್ಲಿಕ್ ಆಯಿತು, ರಸಮ್ ಕ್ಲಿಕ್ ಆಯಿತು. ಮಾಜಿ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವ್ರ ಬಿಲ್ಡಿಂಗ್ ಇದು. ಅವ್ರ ಮಗ ಅವ್ರು ಕರೆಸಿ ಕೀ ಕೈ ಕೊಟ್ಟು ಚೆನ್ನಾಗಿರು ಚಂದ್ರು ಅಂದರು. ಅವ್ರ ಜಾಗಕ್ಕೆ ಬಂದು ನಾನು ಚೆನ್ನಾಗಿ ಬೆಳಗ್ಗೆ ಆಗಿದ್ದೀನಿ.
ಅಣ್ಣವ್ರು ನಿಮ್ಮನೆಗೆ ಬಂದು ಊಟ ಮಾಡ್ತಾ ಇದ್ರ?
ಮಾಡಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ, ಅವ್ರ ಮನೆಗೆ ಕರ್ಕೊಂಡು ಊಟ ಕೊಟ್ಟಿದ್ದೀವಿ. ನನ್ನ ಫುಟ್ಪಾತ್ ಹೋಟ್ಲಿಗೆ ಬಂದಿದ್ದಾರೆ. 8 ಒಲೆ ಇದೆ, 3 3 6 2 8.
ಹಾಂ. ಹ್ಞೂ
ಅದು ಮುದ್ದೆಗೆ, ಅನ್ನಕ್ಕೆ, ಬಿರಿಯಾನಿಗೆ ಅದಾಗುತ್ತೆ.
ಹ್ಞೂ.
ಸೊ ಇದರಲ್ಲೊಂದು 2,000 ರಿಂದ 3,000 ಜನ, 4,000 ಜನದವ್ರಿಗೆ ಅಡುಗೆ ಮಾಡ್ಬೋದು. 18 ರಿಂದ 20 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಅಷ್ಟೊಂದು ಇನ್ವೆಸ್ಟ್ ಆಗಿದೆಯಾ ಸರ್?
ಕಿಚನ್ ಎಕ್ವಿಪ್ಮೆಂಟ್ಸು, ಒಂದು ಫ್ರಿಜ್ಜು 35,000, ಇದು 1 ಲ್ಯಾಕು. ನಾನು ಒಂದು ಡೈಲಿ ಒಂದು 60-50 kgs ತರ್ತೀನಿ.
ಹ್ಞೂ.
ಒಂದು 10 kgs ಮಿಗ್ಬೋದು, ಇಲ್ಲ 10 kg ಖಾಲಿ ಆದ್ಮೇಲೆ ಈವ್ನಿಂಗ್ ತರ್ಸ್. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ಬರ್ತಾಯಿರಿ, ನಿಮ್ಮ ಪ್ರೀತಿ ತರ್ತಾಯಿರಿ.
ಸರ್, ಇವಾಗ ಚಂದ್ರಣ್ಣ ಅವರು ಮಸಾಲೆ ಎಲ್ಲ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನೋಡಾಯ್ತು.
ನೋಡಿದ್ರಾ, ಕಲ್ತ್ಕೊಂಡ್ರಾ,
ನೋಡಾಯ್ತು. ಸ್ವಲ್ಪ ಕೆಲವೊಂದು ಟಿಪ್ಸ್ ಕಲ್ಸ್.
ಈಸಿಯಾಗಿ ಬರುತ್ತೆ ಅಂತ.
ಹಾಂ, ಈಸಿಯಾಗಿ ಬರುತ್ತೆ.
ಈ ಥರ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು.
ಹೌದು.
ಪೌಡ್ರ್ ಯೂಸ್ ಮಾಡೋದಕ್ಕಿಂತ ಈ ಥರ ಮಾಡಿ ಒಳ್ಳೊಳ್ಳೆ ಅಡುಗೆ ಕಲೀರಿ. ನೀವು ಬಂದಿದ್ದೀರಾ, ಪ್ರಪಂಚಕ್ಕೆ ತೋರಿಸ್ತಿದ್ದೀರಾ, ನಮ್ಮ ಸ್ವಚ್ಛತೆಯನ್ನು ನೀವು ನೋಡಿದ್ದೀರಾ. ನೋಡಿ, ಇಷ್ಟೆಲ್ಲ ಆಯಿತು. ಈಗ ಲಿವರ್ ಆಗ್ತಾಯಿದೆ, ಆ ಕಡೆ ತಲೆ ಮಾಂಸ ಆಗ್ತಾಯಿದೆ, ಈ ಕಡೆ ಮಟನ್ ಚಾಪ್ಸ್ ಆಗ್ತಾಯಿದೆ, ಆ ಕಡೆ ಮಟನ್ ಬೇಯ್ತಾ ಇದೆ.
ಓಕೆ, ತೋರಿಸ್ಬೋದಾ?
ಅಯ್ಯೋ, ಎಲ್ಲನೂ ತೋರಿಸೋಣ ನೋಡಿ.
ಹಾಂ, ಏನು ರೆಡಿ ಆಗ್ತಾ ಇದೆ ಇವಾಗ?
ಇದು liver, mutton liver.
Okay.
So ಹಚ್ಚ ಹಸಿರು ಆವಾಗಲೇ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ವಲ್ಲ, ಅದಿದು.
ಹ್ಞೂ.
ಇನ್ನು ಒಂದು 15 ನಿಮಿಷದಲ್ಲಿ ಇದು ಬೇಯುತ್ತೆ.
ಹ್ಞೂ.
ಇದು ಮಟನ್ ಚಾಪ್ಸು.
ಓಕೆ.
ನೋಡಿ, ಮಟನ್ ಚಾಪ್ಸ್ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಹಾಂ, ಇದು ತಲೆ ಮಾಂಸ ಕುಕ್ಕರಲ್ಲಿ ಬೇಯಿಸಿದ್ದೀವಿ.
ಹ್ಞೂ.
ಇದು ಪೆಪ್ಪರ್ ಚಿಕನ್, ನಮ್ಮ ಹೋಟ್ಲು ರೆಸಿಪಿ ಇದು, ಭಾಳ ಫೇಮಸ್ ಆಗಿದೆ.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಒಂಚೂರು ರಾವಲ ಮಟನ್ ಕುರ್ಮಾ ನೋಡಿ ಬೇಯ್ತಾ ಇದೆ. ಹಾಂ, ಇದರಲ್ಲೊಂದು 10 kg mutton ಇದೆ, ಬೇಯ್ತಾ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಆಯಿತಾ. ಮಸಾಲೆ ರುಬ್ಬೋದು ಅಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ತಾರೆ, ಖುಷಿಯಾಗಿ ಮಾಡ್ತಾರೆ ರಾಹುಲ.
ಹ್ಞೂ. ಓಕೆ.
ಹಾಂ, ಈಗ ಪೆಪ್ಪರ್ ಚಿಕನ್ ಬೇಯ್ತಾ ಇದೆ.
ಇವಾಗ ಮಟನ್ ಎಲ್ಲ ನೀವು ಕುಕ್ಕರಲ್ಲಿ ಬೇಯಿಸಲ್ವಾ?
ಬೇಯಿಸಲ್ಲ ಮೇಡಮ್, ಬೇಗ ಇದಾಗ್ಬಿಡುತ್ತೆ, ಬೇಗ ಬೆಂದೋಗುತ್ತೆ, ರುಚಿ ಬರಲ್ಲ.
ಅಲ್ಲ, ಬೇಗ ಬೇಯುತ್ತೆ ಅಂತ. ಹ್ಞೂ.
ಸೊ ಈಗ ಇದೆಲ್ಲ ಆಯಿತು ಸರ್.
ಎಷ್ಟು ಒಲೆಗಳಿದೆ ಸರ್ ನಿಮ್ಮಲ್ಲಿ?
ನೋಡಿ, ನಮ್ಮಲ್ಲಿ 8 ಒಲೆ ಇದೆ, 3 3 6 2 8.
ಹಾಂ. ಹ್ಞೂ
ಅದು ಮುದ್ದೆಗೆ, ಅನ್ನಕ್ಕೆ, ಬಿರಿಯಾನಿಗೆ ಅದಾಗುತ್ತೆ.
ಹ್ಞೂ.
ಸೊ ಇದರಲ್ಲೊಂದು 2,000ರಿಂದ 3,000 ಜನ, 4,000 ಜನದವ್ರಿಗೆ ಅಡುಗೆ ಮಾಡ್ಬೋದು ಮಿನಿಮಮ್ಮು.
ಮಿನಿಮಮ್ಮು. ಓಕೆ
ನಾವು ಇದು ಮಾಡಿ 1.5 ವರ್ಷ ಆಯಿತು. ನಮ್ದು ಅವಾಗ ಚಿಕ್ಕದಾಗಿ ಇಲ್ಲೇ ಮಲ್ಲಿಗೆ ನರ್ಸಿಂಗ್ ರೂಮ್ ಮುಂದೆ ಚಿಕ್ಕದಾಗಿ ಫುಟ್ಪಾತ್ ಮೇಲೆ ಒಂದು ಹೋಟ್ಲಿತ್ತು.
ಓಕೆ.
ಅದು 93ಯಲ್ಲಿ ಸ್ಟಾರ್ಟ್ ಮಾಡಿದೆ.
ಅಷ್ಟೊತ್ತಿಗೆ ಸಿನಿಮಾ ಮಾಡಿದ್ರಿ?
ಸಿನಿಮಾ ಬಿಟ್ಟಿದ್ವಿ, ಸಿನಿಮಾ ಮಾಡಿ ಸಿನಿಮಾ ಬಿಟ್ಟಿದ್ವಿ.
ಓಕೆ. ಹ್ಞೂ ಹ್ಞೂ
93ಕ್ಕೆ ಬಂದ್ವಿ. ಸೊ ಏನೋ ಬೇಜಾರಾಯಿತು.
ಏನಕ್ಕೆ ಸರ್ ನಿಮ್ಗೆ ಹೋಟೆಲ್ ಮಾಡ್ಬೇಕಂತ ಅನ್ಸಿದ್ದು? ಸಿನಿಮಾ ಇಂಡಸ್ಟ್ರಿನೇ ಚೆನ್ನಾಗಿತ್ತಲ್ಲ.
ಅದೇ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿತ್ತಿಲ್ಲ ಅಂತ ನಮಗೊಂದು ಸ್ವಯಂ ಉದ್ಯೋಗ ಬೇಕಾಗಿತ್ತು. ನಮ್ಮ ಯಜಮಾನರು ತುಂಬ ಚೆನ್ನಾಗಿದೆ ನಿಮ್ಮನೆ ಅಡುಗೆ ಅಂತ ಅದು ಮನಸ್ಸಲ್ಲಿ ಕೊಡ್ತಾ ಇತ್ತು ಅಣ್ಣವರು.
ಅಣ್ಣವರು. ಹ್ಞೂ ಅಣ್ಣವ್ರು ನಿಮ್ಮನೆಗೆ ಬಂದು ಊಟ ಮಾಡ್ತಾ ಇದ್ರಾ?
ಸೊ ನಾನು ಒಂದಿನ ನೋಡೋಣ ಅಂತ ಟ್ರೈ ಮಾಡಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ, ಅವ್ರ ಮನೆಗೆ ಕರ್ಕೊಂಡು ಊಟ ಕೊಟ್ಟಿದ್ದೀವಿ, ನನ್ನ ಫುಟ್ಪಾತ್ ಹೋಟ್ಲಿಗೆ ಬಂದಿದ್ದಾರೆ, ನಮ್ಮ ಪ್ರೀತಿ ತೋರಿಸಿದ್ದಾರೆ. ನಮ್ಮದು ಅದು ದೊಡ್ಡ ಮನೆ ಬಿಡಿ, ಅದು ದೊಡ್ಡ ಗುಣ, ದೊಡ್ಡ ಮಾತು. ಸೊ ಅದೆಲ್ಲ ಇರುವಾಗ ಈಗ ನಾವು ಹಿಂಗೆ ಮಾಡ್ಕೊಂಡು ಬರ್ತಾಯಿದ್ವಿ. ಅಲ್ಲೇ ಎದುರುಗಡೆ ಒಂದು ಚಿಕ್ಕದಾಗಿ ಒಂದು ಹೋಟ್ಲು ಮಾಡಿದೆ.
ಯಾವ ಏರಿಯಾದಲ್ಲಿ?
ಅಲ್ಲೇ ಎಲ್ಲ ಇಲ್ಲೇ ಶಿವಾನಂದ ಯಜಮಾನ್ರು ಊಟ ಕೇಳಿ ನಮ್ಮದೊಂದು ಇನ್ನೊಂದು ಏನಂದರೆ, ಯಜಮಾನ್ರು ಊಟ ಕೇಳಿದ್ದೆ ಇಲ್ಲೇ KCN ಮನೆಯಲ್ಲಿ. ಇವತ್ತು ಕೆಲಸ ಮಾಡ್ತಿರೋದು, ಹೋಟ್ಲು ನಡೆಸ್ತಾ ಇರೋದು, ಉದ್ಯೋಗ ಈ ಮಟ್ಟಕ್ಕೆ ಬರೋಕ್ಕೆ ಇಲ್ಲೇ ಶಿವಾನಂದನೇ ನನಗೆ ಮುಖ್ಯ ಕಾರಣ. ನಾನು ನೂರಾರು ಒಂದು 10-12 ಹೋಟ್ಲುಗಳು ಮಾಡಿದೆ.
ಸರಿ, ನಿಮ್ಮ ಹೋಟೆಲ್ ಕತೆನ ಕೇಳೋಣ. ಅದಕ್ಕೂ ಮುಂಚೆ ಕಿಚನ್ ಟೂರ್ ಮಾಡೋಣ.
ಹಾಂ
ಕಿಚನ್ ಸೆಟಪ್ಗೆಲ್ಲ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸರ್?
ಮೇಡಮ್ ನೋಡಿ, ಇದೆಲ್ಲ ಕಿಚನ್ ಸೆಟಪ್ಪು ಟೋಟಲ್ ಎಲ್ಲ ಒಂದು ಗ್ರೈಂಡ್ರಿಂದ ಹಿಡಿದು ಇದು ಫ್ರಿಜ್, ಇದು ಫ್ರಿಜ್ ಇದು.
ಹಾಂ, ಫ್ರಿಜ್ಜಾ? ಓಕೆ.
ಸೊ ಏನಾಗುತ್ತೆ ಅಂದರೆ ಕಬಾಬು ಇದೆಲ್ಲ ಕಲ್ಸಿಕ್ತೀವಲ್ಲ, ಅದರಲ್ಲಿ ಮ್ಯಾರಿನೇಟ್ ಆಗೋದಕ್ಕೆ ಇದರಲ್ಲಿ ಸ್ಟೋರೇಜ್ ಮಾಡ್ತೀವಿ.
ಹಾಂ, ಮ್ಯಾರಿನೇಟ್ ಆಗೋದಕ್ಕೆ. ಓಕೆ.
ಸೊ ಇದೆಲ್ಲ ಮಸಾಲೆ ಐಟಮ್ಸ್ಗಳು. ಸೊ ಇದೆಲ್ಲ ಮಾಡ್ಕೊಂಡು ಈ ಕಡೆ ಬಂದಾಗ ಅದು ವಾಷಿಂಗ್ ಏರಿಯಾ.
ಹಾಂ,
ನೋಡಿ, ಚಿಕನ್ ಎಲ್ಲ ಬಂದಿದೆ, ಒಂದು 4-5 ಸಲ ತೊಳಿತೀವಿ, ನೀಟಾಗಿ ಎಲ್ಲ ರುಚಿಯಾಗಿ ಕೊಡ್ತೀವಿ.
ಓಕೆ. ಹಾಂ,
ಸೊ ಇದೆಲ್ಲ ಮುಗಿಸ್ಕೊಂಡು ಟೋಟಲಾಗಿ ಫ್ರಿಜ್ಜು, ಈ ಎಲ್ಲ ಸಾಮಗ್ರಿಗಳು ಇದೆಲ್ಲ ಕೇಳಿ ನೋಡಿದಾಗ ಇದಕ್ಕೊಂದು 18ರಿಂದ 20 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಹ್ಞೂ ಅಷ್ಟೊಂದು ಇನ್ವೆಸ್ಟ್ ಆಗಿದೆಯಾ ಸರ್?
ಕಿಚನ್ ಎಕ್ವಿಪ್ಮೆಂಟ್ಸು ಒಂದು ಫ್ರಿಜ್ಜು 35,000, ಇದು 1 ಲ್ಯಾಕು, ಸ್ಟೌವ್ಗಳೆಲ್ಲ ಒಂದು 1 ಲ್ಯಾಕು, ಒಂದು ಟೇಬಲ್ ಬಂದಿದ್ದು 22,000, ಇದು ಕ್ರಾಕರೀಸು ಎಲ್ಲ ಒಳಗಡೆ ಇಡೋದಕ್ಕೆ ಸ್ಟೋರೇಜ್ ಜಾಗ ಅದೊಂದು 35,000, ಈ ಗ್ರೈಂಡ್ರ್ ತೊಗೊಂಡಿದ್ದೀವಿ ನಾನು 45,000.
ಓಕೆ ಓಕೆ ಓಕೆ. ನೋಡಿದ್ರೆ ಗೊತ್ತಾಗೋದಿಲ್ಲ ಅಷ್ಟೊಂದು ಇನ್ವೆಸ್ಟ್ ಆಗಿದೆ ಅಂತ ಹೇಳಿ.
ಇದೆ ಇದೆ ಹೋಟ್ಲ್ ಅಂದಾಗ ದೊಡ್ಡದಾದಂಗೆಲ್ಲ ದೊಡ್ಡ ಖರ್ಚು ಇದ್ದೇ ಇರುತ್ತೆ. ಸೊ ಒಂದೊಂದು ಹಾಟ್ ಕೇಸಸ್ ಇದೆಯಲ್ಲ, ಇದ್ರ ಕಾಸ್ಟ್ ಬಂದು 1200 ರುಪೀಸ್ ಒಂದು ಹಾಟ್ ಕೇಸು.
ಓಕೆ.
ಆ ಥರ ನಮ್ಮ ಹತ್ರ 30 ಇದೆ ನೋಡಿ. ಇದೆಲ್ಲ ಈ ಥರದ್ದು ಪಾತ್ರೆಗಳು, ಆಮೇಲೆ ನಾವು ಹೋಟ್ಲು ಇಂಟೀರಿಯರು
ಹ್ಞೂ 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 ಹ್ಞೂ
ಇದೆಲ್ಲ ನೋಡಿ, ಇದೆಲ್ಲ ಇಷ್ಟೆಲ್ಲ ಖರ್ಚಿದೆ. ಸೊ
ಓಕೆ ಸರ್, ಇಲ್ಲೊಂದು ಸ್ವಲ್ಪ ಮಸಾಲ ಇದೆಯಲ್ಲ, ಏನಿದು ಮಸಾಲ? ನೋಡಿದ್ರೆ ಖಾರ ಪುಡಿ, ಸಾಂಬಾರ್ ಪುಡಿ ಅನ್ಸುತ್ತೆ.
ಮೇಡಮ್ ಇದೆಲ್ಲ ಏನಾಗೈತೆ ಅಂದರೆ, ಇದು ಅರಿಶಿನ ಪುಡಿ ನಾವೇ ಮಾಡ್ಕೊಳೋಂಥದ್ದು, ಚಿಲ್ಲಿ ಪುಡಿ, ಧನಿಯಾ ನಾವೇ ಮಾಡ್ಕೊಳೋದು.
ಓಕೆ, ಅರಿಶಿನ ಪುಡಿನೂ ನೀವೇ ಮಾಡ್ಕೋತೀರಾ?
ಪಂಪ್ ತರ್ತೀವಿ, ಬಿಸಿಲಲ್ಲಿ ಒಣಗಾಕ್ತೀವಿ, ಅದನ್ನು ಮಿಷಿನ್ ಕೊಡ್ತೀವಿ, ಅದೊಂದು ಮಾತ್ರ. ಇನ್ನು ಮಿಕ್ಕಿದ್ದೆಲ್ಲ ನಾವಿಲ್ಲೇ ಮಿಕ್ಸಿಲೇ ರುಬ್ಕೋತೀವಿ. ಯಾಕಂದರೆ ಮಿಕ್ಸಿಗೆ ಹಾಕಿದಾಗ ಒಡೆದೋಗುತ್ತೆ, ಆ ಬ್ಲೇಡ್ ಒಡೆದೋಗುತ್ತೆ. ಅದರಿಂದ ಅದೊಂದು ಮಾತ್ರ ಪೌಡ್ರ್ ಮಾಡ್ತೀನಿ. ಎವ್ರಿ ಮಂತ್ ಒಂದು 20 kgs ತರ್ತೀನಿ, ಡ್ರೈ ಮಾಡಿಬಿಟ್ಟು ತೊಗೊಂಡೋಗಿ ಕುಟ್ಬಿಟ್ಟು ಒಣಗಿಸ್ ಪೌಡ್ರ್ ಮಾಡಿಕೊಡ್ತಾರೆ. ಅದೆಲ್ಲ ಮಾಡೋದ್ರಿಂದ ಎಲ್ಲ ಕ್ಲೀನಾಗಿರುತ್ತೆ. ಸೊ ಇಷ್ಟು ಸರ್ ಇದು ಮಾಡಿ 1 year 6 months ಆಯಿತು.
ಈ ಹೋಟೆಲ್ ಮಾಡಿ ಎಷ್ಟು ದಿನ ಆಯ್ತು ಇಲ್ಲಿ? ಓಕೆ,
ಕೆಳಗಡೆ ಒಂದು ಹೋಟ್ಲಿತ್ತು ನಂದು, ಅದು 3 years 6 months ಆಗಿತ್ತು. ಈಗ ಕೆಳಗಡೆ ಒಂದು ವೆಜ್ ಹೋಟ್ಲು ಕೊಟ್ಟಿದ್ದೀನಿ,
ಓಕೆ, ವೆಜ್ ಹೋಟೆಲು ಮಾಡ್ತಾ ಇದ್ದೀರಾ?
ನಾನು ಮಾಡ್ತಾಯಿಲ್ಲ, ಬೇರೆಯವ್ರಿಗೆ ಕೊಟ್ಟಿದ್ದೀನಿ. ಸೊ ಇದು ಮಾಡಿ ಇದಾಯಿತು. ದೊಡ್ಡ ಎಲ್ಲ ಒಂದು 70ರಿಂದ 80 ಜನ ಕೂತ್ಕೋಬೋದು.
ಇಲ್ಲಿ ಸಿಟೌಟ್.
ಹೌದು, ಇದು ನಮ್ಮ ಖಜಾನೆ ಜಾಗ. ಸೊ ನಮ್ಮಲ್ಲಿ ನಮ್ಮ ಯಜಮಾನರಿದ್ದಾರೆ. ಹಾಂ
ಅಪ್ಪು ಅವ್ರಂದ್ರೆ ಯಾಕೆ ಸರ್ ನಿಮ್ಗೆ ಅಷ್ಟೊಂದು ಲವ್?
ಸರ್, ಆ ಬಾಂಡಿಂಗ್ ಅಂದರೆ ನನ್ನ ಅವರ ಒಂದು ಬಾಂಧವ್ಯ, ಅವರು ತಿಂತಾ ಇದ್ದ ರುಚಿ, ಅವ್ರು ಕೇಳ ಅಪ್ಪಾಜಿ ಬಿಟ್ಟರೆ ಒಳ್ಳೆ ಸ್ವಾದವಾಗಿ ಊಟನ ಎಂಜಾಯ್ ಮಾಡ್ತಿದ್ದವರು.
ಯಾಕಂದ್ರೆ ಈ ಹೋಟೆಲ್ಗೆ ಸಾಕಷ್ಟು ಸಲ ಬಂದಿದ್ದಾರೆ ಅಲ್ಲ, ನೀವು ಮಾಡ್ತಾ ಇದ್ವಿ ಹೋಟೆಲ್.
ಆಮೇಲೆ ಇಲ್ಲ ಈ ಹೋಟ್ಲಿಗೆ ಬಂದೇ ಇಲ್ಲ. ನಾನು ಪ್ರತಿಯೊಂದು ನಮ್ಮ ಮನೇಲಿ ಒಂದು ಸಣ್ಣ ಕಾರ್ಯಕ್ರಮ ಆದರೂ ನಮ್ಮ ಮನೆಗೆ ಬರೋರು, ಕರೆದಿದ್ದೆ.
ಹ್ಮ್
ಇವತ್ತು ಹೇಳ್ತಾರೆ ಮನೇಲಿ ಎಲ್ಲರೂ, ಚಂದ್ರು ಅವರೇ ನಿಮ್ಮದು ಏನೇ ಕಾರ್ಯಕ್ರಮ ಇರಲಿ, ನಿಮ್ದು ಏನೇ ಇದ್ದರೂ ನನ್ನನ್ನು ಕರೀರಿ, ನಾನು ಬರ್ತೀನಿ ಅಂತಾರೆ. ಆ ಬಾಂಧವ್ಯ ಚೆನ್ನಾಗಿ ಇಟ್ಕೊಂಡಿದ್ದೀನಿ.
ಹ್ಮ್
ಸೊ ಈಗ ಇದೆಲ್ಲ ಮಾಡಿದಾಗ ಅವ್ರು ಇರಲಿಲ್ಲ, ಅವರೆಲ್ಲ ನೆನಪಿಗೋಸ್ಕರ ಅವರು ಒಂದು ದಿನ ಒಂದೊಂದು ಹೇಳೋದು, ಒಂದು ದಿನ ಒಂದು ಮಾತಾಡೋದು, ವ್ಯಾಪಾರನ ಯಾವ ಥರ ಇಂಪ್ರೂವ್ ಮಾಡಬೇಕು, ಜೀವನದಲ್ಲಿ ಹೆಂಗೆ ಬದುಕಬೇಕು, ನೀವು ಹೆಂಗೆ ಇರಬೇಕು ಅನ್ನೋದನ್ನು ಆ ಕಲ್ಸ್ಕೊಟ್ಟ ಪಾಠ ಅದು ಕಲ್ತ್ಕೊಂಡು ನಾನು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಈ ಹೋಟ್ಲು ಮಾಡ್ತಾ ಇದ್ದಂಗೆ ಬೆಳ್ಳುಳ್ಳಿ ಕಬಾಬ್ ಕ್ಲಿಕ್ ಆಯಿತು, ರಸಮ್ ಕ್ಲಿಕ್ ಆಯಿತು. ಸೊ ಇದೆಲ್ಲ ಮಾಡಿ ಇವತ್ತು ನನ್ನ ಪ್ರಪಂಚ ನೋಡಿದೆ. ಆದರೆ ಆ ನೋಡಿದೆ ಅಂದ್ಬಿಟ್ಟಿದ ತಕ್ಷಣ ನಾನು ಓಹೋ ಅನ್ನೋ ಥರ ಅಲ್ಲ, ನಾನು ಪಟ್ಟಿದ್ದ ಪರಿಶ್ರಮಕ್ಕೆ 32 ವರ್ಷದ ಬೆಳೆಗೆ 33ನೇ ವರ್ಷ ಪ್ರತಿಫಲ ಕೊಟ್ಟಿದೆ. ಆ ಪ್ರತಿಫಲ ಉಳಿಸ್ಕೊಂಡು ಹೋಗಬೇಕು, ಆ ಪ್ರೀತಿಗಳು ಬೆಳೆಸ್ಕೊಬೇಕು. ನನಗೆ ನಾನು ಏನು ಹೇಳ್ದಿದ್ದೋ ಒಂದು ಇವತ್ತು ಸವಿರುಚಿ ಅಂತ ಒಂದು ಅಡುಗೆ ಕಾರ್ಯಕ್ರಮಕ್ಕೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ದಾರೆ. ಅಲ್ಲಿ ಅಡುಗೆ ಮಾಡಿ ನೀವು ಎಲ್ಲರೂ ನೋಡ್ತಾ ಇದ್ದಾರೆ. ಇದೆಲ್ಲ ಬಾಂಧವ್ಯ, ಅದೆಲ್ಲ ಬೆಳೆಯೋದಕ್ಕೆ ಅಷ್ಟು ಈಸಿ ಅಲ್ಲ. ಎಲ್ಲದಕ್ಕೂ ಚಾನೆಲ್ಗಳು ಕಾರಣ, ನಾವು ಮಾಡಿದ ಶ್ರಮನೂ ಕಾರಣ, ನಮ್ಮ ಅದೃಷ್ಟನೂ ಕಾರಣ. ಇದೆಲ್ಲ ಬೆಳೆಸ್ಕೊಂಬಂದು ನೋಡಿ ಇದೆಲ್ಲ ಇದೆ. ಇಲ್ಲೆಲ್ಲ 10:30ಗೆ ರೆಡಿ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿ ಎಷ್ಟು ಗಂಟೆಗೆ ಮುಗಿಯುತ್ತೆ ಅಡುಗೆ ಕಾರ್ಯಕ್ರಮ?
ನಾವು ಬೆಳಿಗ್ಗೆ 6:30ಗೆ ಸ್ಟಾರ್ಟ್ ಮಾಡ್ತೀವಿ.
ಒಲೆ.
ಒಲೆ 11 ಗಂಟೆ ಕಂಪ್ಲೀಟ್ ಆಗುತ್ತೆ. 11 ಗಂಟೆ ಸೊ 11 ಗಂಟೆ ಒಳಗೆಲ್ಲ ಒಂದು 26ರಿಂದ 27 ಐಟಮ್ ಮಾಡ್ತೀವಿ.
ಎಷ್ಟು ಐಟಮ್ ಮಾಡ್ತೀರಾ 11 ಗಂಟೆ ಒಳಗಡೆ? ಓಕೆ
ಚಿಕನಲ್ಲಿ ಒಂದು 8 ಐಟಮ್ ಮಾಡ್ತೀವಿ, ಮಟನಲ್ಲಿ ಒಂದು 10 ಐಟಮ್ ಮಾಡ್ತೀವಿ, ಬಿರಿಯಾನಿಗಳಾಗತ್ತೆ. ಆಮೇಲಿಂದ ಬೆಳ್ಳುಳ್ಳಿ ಕಬಾಬ್ ಇದೆ, ನಾರ್ಮಲ್ ಕಬಾಬ್ ಇದೆ.
ಓಕೆ, ಎಷ್ಟು ಜನ ವರ್ಕ್ ಮಾಡ್ತಾರೆ ಸರ್ ಇಲ್ಲಿ
ಸೊ ಎಲ್ಲ ಸೊ ಟೋಟಲ್ ಎಲ್ಲ ಒಂದು 18ರಿಂದ 20 ಜನ ಇದ್ದಾರೆ.
ರೆಗ್ಯುಲರು?
ಹೌದು, ನಾವು ಒಂದು ಹೆಣ್ಮಕ್ಳು ಒಂದು 5 ಜನ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಇಟ್ಕೊಂಡಿದ್ದೀವಿ, ಎಲ್ಲ ನಡೀತಾ ಇದೆ.
ಇವಾಗ ನೀವು ಬಂದು ಎಲ್ಲಾನು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಲ್ಲ ನೋಡ್ತಾ ಇರ್ತೀರಾ, ನಾವು ನೋಡ್ದು ಎಷ್ಟು ಹೈಜೀನ್ ಎಲ್ಲ ಮೇಂಟೈನ್ ಮಾಡ್ತೀರಾ. ಇವಾಗ ನಾನ್ ವೆಜ್ ಹೋಟೆಲ್ ಅಂತ ಬಂದಾಗ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಚಿಕನ್, ಮಟನ್, ಅದನ್ನ ಯಾವ ರೀತಿ ಅದರಲ್ಲೂ ಕ್ವಾಲಿಟಿ ಚೆಕ್ ಮಾಡ್ತಾ ಇರ್ತೀರಾ, ಯಾವ ರೀತಿ ಸರ್, ಎಲ್ಲಿಂದ ಬರುತ್ತೆ?
ಹೌದು ಹೌದು, 100. ನೋಡಿ, ನನಗೆ 30 ವರ್ಷದಿಂದ ನಾನು ಹೋಟ್ಲು ಮಾಡಿ 33 ವರ್ಷ ಆಯಿತು. 30 ವರ್ಷದಿಂದ ಒಂದೇ ಕೋಳಿ ಅಂಗಡಿ, ಒಂದೇ ಮಟನ್ ಅಂಗಡಿ, ಒಂದೇ ಕಡೆ ಫಿಶ್ ತರ್ತೀನಿ.
ಹ್ಮ್
ಯಾರ್ಡ್ಗೆ ಹೋದರೆ ಒಂದೇ ಕಡೆ ಐಟಮ್ಸ್ ಹಾಕ್ತೀನಿ. ಯಾಕೆಂದರೆ ಕ್ವಾಲಿಟಿ ಎಲ್ಲಿರುತ್ತೆ ಅಲ್ಲಿ ನಮಗೂ ಅವ್ರದ್ದು ಬಾಂಡಿಂಗ್ ಬೆಳೆದ್ಬಿಟ್ಟಿರುತ್ತೆ. ನಮ್ಮ ಹೋಟ್ಲಿಗೆ ಯಾವ ಥರ ಬೇಕು ಇವತ್ತು ಯಾರಿಗಾನ ನೀವು ನಾನು ಹೇಳೋದು ದೊಡ್ಡದಲ್ಲ, ಊಟ ಮಾಡುವ ಪ್ರತಿಯೊಬ್ಬರನ್ನು ಕೇಳ್ಬೋದು. ನೀವು ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಅವ್ರು ಏನು ಆನ್ಸರ್ ಕೊಡ್ತಾರೆ, ಅದು ನನಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಓಕೆ.
ಆ ಮಟನ್ ಹೆಂಗೆ ಬೆಂದಿರುತ್ತೆ, ಆ ಹೆಂಗಿದೆ ಸಾಫ್ಟ್ನೆಸ್ ಹೆಂಗಿದೆ.
ಹ್ಮ್ ಹ್ಮ್ ಹ್ಮ್
ತುಂಬ ಹೋಟ್ಲು ಓನರ್ಸೇ ಹೇಳ್ತಾರೆ, ಚಂದ್ರು ನಿನ್ನ ಥರ ಮಟನ್ ಮೇಂಟೈನ್ ಮಾಡೋದು ಕಷ್ಟ ಇದೆ ಬಿಡಿ ಅಂತ. ನಾನು ರೇಟ್ ನೋಡಲ್ಲ, ಕ್ವಾಲಿಟಿ ನೋಡ್ತೀನಿ.
ಹ್ಮ್ ಇವಾಗ ಮಟನ್ ಅಂದರೆ ಹಬ್ಬದ ದಿನಗಳಲ್ಲಂತೂ ಎಷ್ಟು ವೇರಿಯೇಷನ್ ಆಗುತ್ತೆ, ಯೂಶಲಿ ಮಟನ್ ರೇಟು ಜಾಸ್ತಿನೇ ಇರುತ್ತೆ.
ನಮಗೆ ಆ ಥರ ಇಲ್ಲ ಮೇಡಮ್, ನಮ್ಗೆ ಆ ಥರ ಎಲ್ಲ ಇಲ್ಲ. ಯಾಕೆಂದರೆ ಒಂದು ಫಿಕ್ಸ್ ರೇಟ್ ಅಂತ ಇರುತ್ತೆ.
ನಮ್ಗೆ ಇವಾಗ ಒಂದು 70 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹ್ಞೂ.
ಇವಾಗ 740 ರೂಪಾಯಿ ಆಗ್ತಾಯಿದೆ.
ಕೆಜಿ.
ಹೌದು, ಈಗ ನಾವು ಕಸ್ಟಮರ್ ಮೇಲೆ ಬೇರ್ ಮಾಡೋಕ್ಕೂ ಆಗಲ್ಲ. ಕಾರಣ ಯಾಕೆಂದರೆ ಕಾಂಪಿಟೇಷನ್ ಜಾಸ್ತಿ ಇದೆ.
ಹ್ಞೂ.
ಈಗ ಅದೇ ತಾಲಿ ಗೀಲಿ, ಆಮೇಲಿನ ಏನಾದರೂ ಕೋಂಬೋ ಆಫರು, ಫುಲ್ ಮೀಲ್ಸು, ಆ ಥರ ಎಲ್ಲ ಕೊಟ್ಬಿಟ್ಟು buy one get one free ಎಲ್ಲ ಮಾಡುವವರಿಗೆ ದಯವಿಟ್ಟು ಹೇಳುತ್ತೇನೆ, ರುಚಿ ಕೊಡಿ, ಶುಚಿ ಕೊಡಿ, ಒಂದಕ್ಕೊಂದು ಕೊಡೋಕ್ಕೆ ಹೋಗಬೇಡಿ.
ಹೌದು. ಹ್ಞೂ. Buy one get one.
ಒಳ್ಳೆ ಊಟ ಕೊಡಿ, ಹೊಟ್ಟೆ ತುಂಬ ತಿನ್ನಲಿ. ಸುಮ್ಮನೆ ಹತ್ತಾರು ಐಟಮ್ ಕೊಟ್ಟು ಜನನ್ ಮಾಡಿ ಎಲ್ಲರೂ ಅದೇ ಥರ ಕೇಳೋ ಥರ ಆಗುತ್ತೆ. ನಿಮ್ಮ ಖುಷಿ, ಅದು ನಿಮ್ಮ ಖುಷಿ ಇದ್ದು ನಿಮ್ಮ ಹತ್ರ ದುಡ್ಡು ಹಣ ಜಾಸ್ತಿ ಇದ್ದರೆ ಮಾಡ್ಬೋದು. ಇವತ್ತು ನಾವು ಬೆಲೆ ಲೆಕ್ಕಾಚಾರ ಹಾಕಿ ಏನೇನಕ್ಕೆ ಏನೇನು ಕಾಸ್ಟ್ ಆಗ್ತಾಯಿದೆ, ನೀವು ಮಾಡೋದು ನಿಮ್ಗೆ 10 ರೂಪಾಯಿ ಲಾಭ ಸಿಗಲಿ ಅಂತ, ನಾನು ಮಾಡೋದು ನನಗೆ 10 ರೂಪಾಯಿ ಲಾಭ ಸಿಗಲಿ ಅಂತ.
ಹ್ಞೂ.
ನೀವು ಆ ಲಾಭ ಸಿಗದೆ ನೀವು ಶ್ರಮಪಟ್ಟು ಅದಕ್ಕೆ ಪ್ರತಿಫಲ ಸಿಗಲಿ ಅನ್ನೋ ಬೇಜಾರಾಗುತ್ತೆ. ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಸ್ವಲ್ಪ ಅದು ನನ್ನ ಅನಿಸಿಕೆ ಪ್ರಕಾರ ಅದು ಒಳ್ಳೇದಲ್ಲ.
ತುಂಬ ಆಫರ್ಗಳು ನಡೀತಾ ಇದೆ.
ತುಂಬ ಆಫರ್ಗಳು ನಡೀತಾ ಇದೆ. ಯಾವತ್ತೋ ಒಂದು ಅಕೇಶನ್, ಒಂದು ಹಬ್ಬಕ್ಕೋ ಗಿಬ್ಬಕ್ಕೋ ಕೊಟ್ಟಾಗ ಆ ಥರ ಮಾಡೋದ್ರಲ್ಲಿ ಅರ್ಥ ಇದೆ. ಪ್ರತಿದಿನ ಕೊಟ್ಟು ನೀವು ಲಾಸ್ ಆಗೋಕೆ ಹೋಗಬೇಡಿ. ಲೆಕ್ಕಾಚಾರ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ, ನಾನು ಹೇಳೋದಲ್ಲ. ಲೆಕ್ಕಾಚಾರ ಹಾಕಿದಾಗ ನಿಮಗೆ ಅದ್ರದ್ದು ಬೆಲೆ ಗೊತ್ತಾಗುತ್ತೆ. ಅದನ್ನು ತಿಳ್ಕೊಂಡು ನೀವು ಮುನ್ನೋಗೋದು ನಿಮ್ಮ ಕರ್ತವ್ಯ. ನಾವು ಹೇಳಿದ್ವಿ ಅಂತಲ್ಲ, ನೀವು ಅದನ್ನ ಬಗ್ಗೆ ಯೋಚನೆ ಮಾಡಿ. ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಇವಾಗ ನಾನು ಏನೇ ಮಾಡ್ತಾಯಿದ್ದೀನಿ, ಒಂದು ಪ್ಲೇಟ್ ಮಟನ್ಗೆ 220 ಗ್ರಾಮ್ಸ್ ಕೊಡ್ತಿದ್ದೀವಿ. 220 ಗ್ರಾಮ್ಸಲ್ಲಿ ನಮಗೆ ಪರ್ ಪ್ಲೇಟು 4.5 ಪ್ಲೇಟ್ಸ್ ಬರುತ್ತೆ. ಆ ಥರ ನಾವು ಕ್ಯಾಲ್ಕುಲೇಷನ್ ಹಾಕೊಂಡು ವ್ಯಾಪಾರ ಮಾಡ್ತೀವಿ. ಮಟನ್ ಕಾಸ್ಟು 1000 ರುಪೀಸ್ ಇರುತ್ತೆ, ಕಾಸ್ಟ್ 1000 ರುಪೀಸ್ ಬರುತ್ತೆ. ನಮಗೆ 700ರಿಂದ 800 ರುಪೀಸು ಮಸಾಲೆ ಮಟನ್ ಕಾಸ್ಟೇ ಆಗುತ್ತೆ. ಗ್ಯಾಸು ಎಲ್ಲ ಲೆಕ್ಕಕ್ಕೆ 900 ರುಪೀಸ್ ಲಾಭ ಸಿಗುತ್ತೆ ಪರ್ ಕೆ ಜಿಲಿ. ಒಂದೊಂದು ಟೈಮಲ್ಲಿ ಬೋನು ಗೀನು ಬಂದರೆ ಮಿಸ್ಟೇಕ್ ಆದರೆ ಮಟನಲ್ಲಿ ಏನು ಪ್ರಾಫಿಟ್ ಇಲ್ಲ, ಚಿಕನಲ್ಲಿ ಪ್ರಾಫಿಟ್ ಇದೆ, ಇಲ್ಲ ಅಂತ ಹೇಳಬಾರ್ದು.
ಹ್ಞೂ.
ಚಿಕನ್ಗೂ ಮಟನ್ಗೂ ಟ್ಯಾಲಿ ಮಾಡಿದಾಗ 1:3 ಮಟನ್ ಜಾಸ್ತಿ ಇರುತ್ತೆ. ನಾಟಿ ಕೋಳಿನೂ ಅಷ್ಟೇ. ನೋಡ್ಕೊಂಡು ತಿನ್ನಿ, ನೋಡ್ಕೊಂಡು ಮಾಡಿ. ನಾನು ಒಬ್ಬ ಹೋಟ್ಲು ಉದ್ಯೋಗಿಯಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಕೇಳುವುದು ಬಿಡುವುದು ನಿಮಗೆ ಬಿಟ್ಟಿದ್ದು.
ಹ್ಞೂ. ಇವಾಗ ಮಟನ್ ಚಿಕನ್ ಅಂತ ಬಂದಾಗ ಯಾವ ರೀತಿ ಲೆಕ್ಕ ಹಾಕ್ತಾ ಇರ್ತೀರಾ? ಡೈಲಿ ಇಷ್ಟು ತರ್ತೀರಾ ಅಥವಾ ಮಂತ್ಲಿ ಇಷ್ಟು ಅಂತೆಲ್ಲ ಹೇಗೆ?
ಅಲ್ಲಲ್ಲ ಮೇಡಮ್, ಡೈಲಿ ನಮ್ಮದು ಡೈಲಿ ಬೆಳಿಗ್ಗೆ ನೋಡಿ ಇವಾಗ ಬಂತು, 9 ಗಂಟೆಗೆ ಬಂದಿದೆ.
ಎಷ್ಟು ಕೆಜಿ ಸರ್ ತರ್ತೀರಾ?
ನಾನು ಒಂದು ಡೈಲಿ ಒಂದು 60-50 kgs ತರ್ತೀನಿ.
ಹ್ಞೂ.
ಒಂದು 10 kgs ಮಿಗ್ಬೋದು, ಇಲ್ಲ 10 kg ಖಾಲಿ ಆದ ಈವ್ನಿಂಗ್ ತರಿಸ್ಕೋಬೋದು.
ಹ್ಞೂ ಹ್ಞೂ.
ಸ್ಟೋರೇಜ್ ಮಾಡೋದು ಸ್ವಲ್ಪ ಕಮ್ಮಿ ನನ್ನಲ್ಲಿ.
ಓಕೆ.
ಅತಿ ಸ್ಟೋರೇಜ್ ಮಾಡಿದಷ್ಟು ಡೇಂಜರು.
ಹ್ಞೂ ಹ್ಞೂ.
ಆಮೇಲೆ ಎಲ್ಲೋ ಫ್ರಿಜ್ ಆಫ್ ಆಗಿಬಿಡುತ್ತೆ, ಕರೆಂಟ್ ಹೋಗ್ಬೋದು.
ಹ್ಞೂ.
ಅದನ್ನು ನಾವು ಏನೋ ಆದಾಗ ಅದನ್ನು ರಿಫ್ಲೆಕ್ಟ್ ಆಗಿಬಿಡುತ್ತೆ ಕಸ್ಟಮರ್ ಮೇಲೆ. ಅದರಿಂದ ನಾವು ಕ್ವಾಂಟಿಟಿ ಕಮ್ಮಿ ತರ್ತೇವೆ. ಫೋನ್ ಹಾಕಿದ್ರೆ ತಂದು ಕೊಡ್ತಾರೆ.
ಹೌದು.
ನಮ್ಮ ಅವರದ್ದು ಬಾಂಡಿಂಗ್ ಚೆನ್ನಾಗಿದ್ದರೆ ಏನು ಅಂದರೆ ಅವ್ರಿಗೆ ಪೇಮೆಂಟ್ ಕೊಡೋದಾಗಲಿ, ವ್ಯವಹಾರ ಕರೆಕ್ಟಾಗಿದ್ದರೆ ನಾವು ಹೇಳಿದ ತಕ್ಷಣ ಐಟಮ್ ತಂದು ಕೊಡ್ತಾರೆ.
ಎಷ್ಟಾಗುತ್ತೆ ಸರ್ ಮಂತ್ಲಿ ಹಾಗಾದರೆ ಚಿಕನ್ ಮಟನ್ ತರ್ತಿದ್ದೀರಾ?
ಅಲ್ಲೆಲ್ಲ ಆಗುತ್ತೆ ಮೇಡಮ್, ಚಿಕನು ಮಟನೆಲ್ಲ ಆಗುತ್ತೆ. ಈಗ ನಮ್ದೇನು ಬಿಸ್ನೆಸ್ ಮಾಡ್ತೀವಿ, 60% ಮಟನ್ಗೆ ಹೋಗುತ್ತೆ ಮೇಡಮ್. ಈಗೆಲ್ಲ ಹೇಳ್ತಾರೆ ಹೋಟ್ಲಲ್ಲಿ 100ಕ್ಕೆ 100 ಸಿಗುತ್ತೆ, 100ಕ್ಕೆ 30 ಸಿಕ್ಕಿದ್ರೆ ಸಾಕು ಪ್ರಾಫಿಟ್.
ಹ್ಞೂ ಹ್ಞೂ ಹ್ಞೂ.
ತುಂಬ ಕಷ್ಟ ಇದೆ, ಯಾಕಂದರೆ ಎಲ್ಲ ರೇಟ್ಸು ಹೈ ಇದೆ, ಎಲ್ಲ ರೇಟ್ಸು ಹೈ ಇದೆ. ನೋಡ್ಕೊಂಡು ಮಾಡಿ, ರುಚಿ ಕೊಡಿ.
ಹ್ಞೂ ಹ್ಞೂ ಹ್ಞೂ.
ಶುಚಿ ಕೊಡಿ, ಪ್ರೀತಿ ಕೊಡಿ, ಅದಿದ್ದರೆ ಎಲ್ಲ ಒನ್ ಮೋರ್ ಒನ್ ಮೋರ್ ಆಗುತ್ತೆ.
ಹೌದು. ಇವಾಗ ದಿನಸಿ ಐಟಮ್ಸ್ ಎಲ್ಲ ಅದು ಬೆಳಗ್ಗೆಯಿಂದ ತಂದ್ವಲ್ಲ, ಇವಾಗ ಮಂತ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡ್ತೀರಾ ಹೇಗೆ, ಏನು ಎಷ್ಟು ಲಾಭ ಇಷ್ಟು?
ಮೇಡಮ್? ನಮ್ಮ ಪರ್ ಡೇ ಲೆಕ್ಕನೇ ಮೇಡಮ್, ನಮ್ಮದು ಎಲ್ಲ ಪರ್ ಡೇ.
ಹ್ಮ್ ಹ್ಮ್ ಹಾಗಾದ್ರೆ ನೀವು ಪರ್ ಡೇ ಎಷ್ಟು ಮಿನಿಮಮ್ ಇನ್ವೆಸ್ಟ್ ಮಾಡಲೇಬೇಕು ಸರ್?
ನಮ್ದೇನು ಬಿಸ್ನೆಸ್ ಆಗುತ್ತೆ ಹಾಕ್ಲೇಬೇಕು, ಮಾಡಲೇಬೇಕು ನಾವು. ನಮ್ಮದಲ್ಲಿ ಏನು ಇವಾಗ 1 ರೂಪಾಯಿ ವ್ಯಾಪಾರ ಆಗುತ್ತೆ ಅಂದರೆ ಒಂದು 50ರಿಂದ 60 ರೂಪಾಯಿ ಐಟಮ್ ತಂದಿರ್ತೀವಿ, ಇನ್ನು ಸ್ವಲ್ಪ ಸ್ಟೋರೇಜ್ ಇರೋ ಐಟಮ್ಸ್ ಇರುತ್ತೆ. ಸೊ ಎಲ್ಲ ಲೆಕ್ಕ ಹಾಕಿದಾಗ ಒಂದು 75% ಆಗುತ್ತೆ, ಒಂದು 20-25% ಸಿಗುತ್ತೆ. ಎಲ್ಲ ದಿನವೂ 25 ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ.
ಹೌದು.
ಯಾಕೆ ಕಾರಣ ಅಂದರೆ ಎಲ್ಲ ಬೆಲೆ ಎಲ್ಲ ತುಂಬ ಜಾಸ್ತಿ ಆಗಿದೆ. ಆಯಿಲ್ 400 ರೂಪಾಯಿ ಟಿನ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಬೆಳ್ಳುಳ್ಳಿ ಅಂತೂ ಮಾತಾಡೋಂಗೆ ಇಲ್ಲ. ನಾವು ಯಾವಾಗ ಬೆಳ್ಳುಳ್ಳಿ ತೋರ್ತಾ ಆವತ್ತಿಂದ ಬೆಳ್ಳುಳ್ಳಿ ಈರುಳ್ಳಿ ಬೆಲೆ ಜಾಸ್ತಿ, ಸ್ಪೈಸೀಸ್ ಕಾಸ್ಟ್ ಜಾಸ್ತಿ ಆಗಿದೆ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ ಇರೋದ್ರಿಂದ ನೋಡ್ಕೊಂಡು ಮಾಡಿ. ಪ್ರತಿಯೊಬ್ಬರಿಗೆ ಹೇಳೋದೇನೆಂದರೆ ತೂಕ ಹಾಕ್ಕೊಳ್ಳಿ, ಲೆಕ್ಕ ಇಟ್ಕೊಳ್ಳಿ, ಪ್ರೀತಿಯಾಗಿ ಅಡುಗೆ ಮಾಡ್ಕೊಳ್ಳಿ. ಶುಚಿ ಕೊಟ್ಟರೆ ರುಚಿ ಇರುತ್ತೇ ಇರುತ್ತೆ. ಅವಾಗ ಆಟೋಮೆಟಿಕ್ಕಾಗಿ ನಿಮಗೂ ಲಾಭ ಸಿಗುತ್ತೆ. ಯಾರೂ ದಯವಿಟ್ಟು ಲಾಸ್ ಮಾಡ್ಕೋಬೇಡಿ. ತಿನ್ನುವವರಿಗೆ ಹಬ್ಬ, ಮಾಡುವವರಿಗೆ ಕಷ್ಟ. ನಾನು ಮಾಡುವವ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ. ತಿನ್ನುವವರು ರುಚಿ ಕೊಟ್ಟರೆ ಹೆಂಗಿದ್ರು ಕಾಸು ದುಡ್ಡಿನ ಬೆಲೆ ಯಾರೂ ನೋಡಲ್ಲ. ರುಚಿ ಶುಚಿ ಇದ್ದರೆ ಎಲ್ಲರೂ ಅದಕ್ಕೆ ಬೆಲೆ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ನೋಡಿ ಮಾಡುವವರು ಹುಷಾರಾಗಿ ಮಾಡಿ ಅಂತ ನನ್ನ ಒಂದು ಅನಿಸಿಕೆ. ಇದರಿಂದ ನಮ್ಮಿಂದ ಯಾರನ್ನ ಬೇಜಾರಾಗಿದೆ ದಯವಿಟ್ಟು ಕ್ಷಮೆ ಇರಲಿ.
ಓಕೆ, ಇಲ್ಲಿ ಬಂದಾಗ ಕೆಲವೊಂದು ದಿಗ್ಗಜರ ಫೋಟೋಗಳು ನೋಡ್ತೀವಿ, ರಜನಿಕಾಂತ್ ಜೊತೆ, ಅಪ್ಪು ಸರ್ ಜೊತೆ, ಶಿವಣ್ಣ ಅವ್ರ ಜೊತೆ ಎಲ್ಲ.
ನಮ್ಮದೆಲ್ಲ ನಾವು ಸಿನಿಮಾದವರಲ್ಲ ಮೇಡಮ್, ಮೇಯ್ನ್ ಥಿಂಗ್ ಫಸ್ಟ್ ನಾವು ಸಿನಿಮಾದವರು.
ಹಾ, ರಜನಿಕಾಂತ್ ಅವ್ರ ಜೊತೆ ಯಾವ
ರಜನಿಕಾಂತ್ ಅವರು 97ವರೆಗೂ ನಮ್ಮ ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ರು. ಅವರ ಆರೋಗ್ಯ ಯಾವಾಗ ಕೆಡ್ತು ಆವಾಗಿಂದ ಸ್ವಲ್ಪ ಎಲ್ಲ ಅವರು ಫುಡ್ಡಲ್ಲಿ ಡಯಟ್ ಮಾಡ್ತಾಯಿದ್ದಾರೆ.
ಓಕೆ, ಅವರು ಬೆಂಗಳೂರಿಗೆ ಬಂದಾಗೆಲ್ಲ
ಈ ಬಂದಾಗೆಲ್ಲ ನಂಗೆ ಫೋನ್ ಮಾಡೋರು, ಐಟಮ್ ತಂದು ಕೊಡ್ತಾಯಿದ್ದೆ, ಎಲ್ಲ ಮಾಡ್ತಾಯಿದ್ದೆ. ಈಗ
ಏನ್ ಸರ್ ಅವ್ರ ಫೇವ್ರೇಟ್ ಫುಡ್ಡು?
ಫೇವ್ರೇಟ್ ಫುಡ್ಡು ಕೈಮಾ ಸಾರು, ಕೈಮಾ, ಆಮೇಲೆ ಬಿರಿಯಾನಿ, ಆಮೇಲೆ ಸ್ವಲ್ಪ ಬೋಟಿ ಗೀಟಿ ತಿನ್ನೋರು.
ಓಹ್. ಹ್ಮ್
ಇವಾಗ ಏನೂ ತಿನ್ನಲ್ಲ. ಯಾವಾಗನ ಬಂದರೆ ಮೀನು ಕೇಳ್ತಾರೆ, ಅದು ಬರೀ ವಾಟ್ರಲ್ಲಿ ಸ್ವಲ್ಪ ಬಾಯ್ಲ್ ಮಾಡಿ ಸ್ವಲ್ಪ ಮಸಾಲೆ ಹಾಕಿ ಕೊಡೋದು, ಹೆವಿ ಮಸಾಲೆ ಇಲ್ಲ.
ಹ್ಮ್
ಈಗ ಆರೋಗ್ಯ ದೃಷ್ಟಿಯಿಂದ ಅವರು ಹೊರಗಡೆ ತಿನ್ನೋದು ತುಂಬ ಕಮ್ಮಿ.
ಹೌದು.
ಅದರಿಂದ ನಾವು ನಮ್ಮದು ಅವ್ರದ್ದು ತುಂಬ ಚೆನ್ನಾಗಿತ್ತು ಬಿಡಿ. ನಮ್ಗೆ ಅಂಬರೀಷ್ ಅಣ್ಣನಿಂದ ತುಂಬ ಕಾಂಟ್ಯಾಕ್ಟ್ ಇತ್ತು. ಈಗ ಎಲ್ಲರೂ ಹೇಳ್ತಾರೆ ಅಂಬರೀಷ್ ಅಣ್ಣನ ಫೋಟೋ ಹಾಕಿಲ್ಲ ಅಂತ. ನಾನು ಇವತ್ತೇನೋ ಈ ಮಟ್ಟಕ್ಕೆ ಬೆಳೆಯೋಕೆ ಅವರೇ ಕಾರಣ. ಒಳ್ಳೊಳ್ಳೆ ಜನನ ಕಾಂಟ್ಯಾಕ್ಟ್ ಮಾಡಿದ್ರು, ಒಳ್ಳೆ ಪ್ರೀತಿ ತೋರಿಸಿದ್ರು, ಒಳ್ಳೆ ವಿಶ್ವಾಸ ತೋರಿಸಿದ್ರು. ನಾನು ಇವತ್ತೇನೋ ಈ ಮಟ್ಟಕ್ಕೆ ಬೆಳೆದೇನೆ ಅದಕ್ಕೆ ಅವರೂ ಮೂಲ ಕಾರಣ. ಒಳ್ಳೊಳ್ಳೆ ಆರ್ಡರ್ಸ್ ಕೊಟ್ಟರು, ಎಲ್ಲ ಮಾಡಿದೆ. ಅವ್ರು ನಾನು ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಫೋಟೋದಲ್ಲಿ ತೋರಿಸಿ ನನಗಿಲ್ಲ ಅನ್ನೋದಕ್ಕಿಂತ ನಮ್ಮ ಬಾಸ್ಗೂ, ನನ್ನ ಬಾಸ್ ಅಂದರೆ ನನಗೆ ಬೇರೆ ಥರ, ಅಂಬರೀಷ್ ಅಣ್ಣನೇ ಬೇರೆ ಥರ. ಬಾಸು ಬಾಸೆ, ಅಂಬರೀಷ್ ಅಣ್ಣ ಅಂಬರೀಷ್ ಅಣ್ಣನೇ. ಅದಕ್ಕೆ ಅವ್ರಿಗೊಂದು ಒಳ್ಳೆ ಜಾಗದಲ್ಲಿ ಅವನ್ನ ಒಂದು ಫೋಟೋ ಇಟ್ಟು ಅದನ್ನು ಇದು ಮಾಡಬೇಕು ಅಂತ. ನನಗೆ ಅಂಬರೀಷ್ ಅಣ್ಣ ತುಂಬ ಗಾಡ್ ಫಾದರ್ ಇದ್ದಂಗೆ. ನಂಗೆ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ ಕೊಟ್ಟರು, ಒಳ್ಳೆ ಪ್ರೀತಿ ತೋರಿಸಿದ್ದಾರೆ, ದುಡ್ಡು ನೋಡಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯಾವತ್ತೂ ಅವ್ರಿಗೆ ಬೆಲೆ ಕೊಡಲೇಬೇಕು.
ಅದು ನಾನು ಅತಿ ಶೀಘ್ರದಲ್ಲಿ ಅವ್ರದ್ದು ಒಂದು ಫೋಟೋ ನಾವು ಒಂದು ಸ್ಥಳದಲ್ಲಿ ಇಡಬೇಕು ಅಂತ ಭಾಳ ಒಳ್ಳೆ ರೀತಿಯಲ್ಲಿ ಇಡೋಣ ಅಂತ ಇದ್ದೀನಿ. ಇದು ಮಾಡಿ ಒಂದು ವರ್ಷ ಆಯಿತು.
ಈ ಸಿಟೌಟ್ ಏರಿಯಾಗೆಲ್ಲ ಎಷ್ಟಾಗ್ಬೋದು ಸರ್? ಎಷ್ಟು ಇನ್ವೆಸ್ಟ್ ಮಾಡಿದ್ರಿ?
ಎಲ್ಲ ನೋಡಿ ಮೇಡಮ್, ಇದು ಟೋಟಲ್ ಇಂಟೀರಿಯರ್ ಎಲ್ಲ ಸೇರಿ ಹೋಟ್ಲಿಗೆ 42 ಲ್ಯಾಕ್ಸ್ ಆಯ್ತು ಮೇಡಮ್.
ಓ ಮೈ ಗಾಡ್.
42. ಇದು ಬರೀ ಖಾಲಿ ಮೈದಾನ ಆಗಿತ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.